ನನ್ನ ಹೊಟ್ಟೆ ಬೆಂಕಿ ಬೀಳಾಕತ್ತೈತಿಲ್ಲ.
ಏನಾತ್ಲೆ? ಇದು ಲಿಂಬು ಶರ್ಬತ್ತರ ಮಾಡ್ಕೊಂಡ್ ಕುಡಿಬೇಕು ಬೇಡ.
ಹ್ಮ್, ಇದು ಶರ್ಬತ್ ಕುಡಿದ್ರೆ ಹೋಗೋ ಉರಿ ಅಲ್ಲ. ಏನ ನೋಡ್ ಬರ್ರಿ ಇಲ್ಲಿ.
ಅಯ್ಯಯ್ಯೋ ದೇವ್ರೇ, ನಾವಳೆ ಬಂದು ಸಿಕ್ಕೊಂಡ್ನಲ್ಲಪ್ಪ.
ಏನ ಅಂತೀರಲ್ಲ?
ಏನಿಲ್ಲ. ಓ, ನಿಮ್ಮ ಮನೆಗೆ ಹೋಗ್ಯಾರನ? ಹಾಂ, ಭಾರಿ ಐತಲ್ಲ ಪ್ಲೇಸ್ ಅದು. ಹಾಂ, ನೋಡಲ್ಲಿ ಅಲ್ಲಿ ಇಲ್ಲಿ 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 ಫೋಟೋನ ಫೋಟೋ ತೆಗ್ಸಕ್ ಒಂದ್ ನಂಬರ್ ಅದಾರ ಬಿಡು. ನೋಡ್ಲಿ ನೋಡ್ಲಿ ಎಷ್ಟದ ಹೋಗ್ಯಾರ. ಮಸ್ತ್ ಐತಿ ಮಸ್ತ್ ಐತಿ. ನಾಲ್ಕು ಮಂದಿ ಹೋಗ್ಯಾರನ? ಓ, ಈ ಹುಡ್ಗಿನೂ ಕರ್ಕೊಂಡು ಹೋಗ್ಯಾರನ?
ನೋಡ್ರಿ, ಮದುವೆ ಆದವ್ರೇ ಹೋಗಿಲ್ಲ ನಾವು. ಮದ್ವೆ ಇಲ್ಲ ಮುಂಜಿಲ್ಲ. ಆಕೆ ಅಶ್ವಿನಿನೂ ಹೋಗ್ಯಾಳ, ಈಕಿ ಲಕ್ಷ್ಮಿನೂ ಹೋಗ್ಯಾಳ. ರೀ, ಈಗ ಮಾವಾರ್ ಬರ್ತಾರ, ಬಂದ್ರ ಬಂದ್ರ ಅದೇ ಅವ್ರನ್ನ ಕೇಳ್ರಿ. ಮಿನಿಮಮ್ ಒಂದ್ ಲಕ್ಷ ರೂಪಾಯಿ ಬೇಕು, ತಗೊಂಬರ್ರಿ.
ಓ ಓ ಓ ಒಂದ್ ಲಕ್ಷನ?
ವ ವ ವ ಒಂದ್ ಲಕ್ಷ ಒಂದ್ ಲಕ್ಷನೇ ಏನ? ಅದೇನ್ ನಿಮಗೆ ಬಾಳಲ್ಲ, ಇಷ್ಟೊಂದೆಲ್ಲ ಆಸ್ತಿ ಐತಿ ಏನ? ಹೋಗಿ ಬರೋಣ ಅಷ್ಟೇ.
ನೀನು ಒಳಗೆ ಹೋಗು, ನಾನು ಮಾತಾಡ್ತೀನಿ. ಹಾಂ, ಇಲ್ಲ ಸ್ನಾನ ಮಾಡೋಕೆ ಹೊತ್ತಾಗೈತಿ. ಮತ್ತು ನೀ ಜಳಕ ಮಾಡಿ ಇನ್ನೂ ಪೂಜೆ ಮಾಡಿಲ್ಲ ಅಂತ ನಮ್ಮವ್ವ ಗೊತ್ತಾದ್ರೆ ಕೊಡು ರೊಕ್ಕನೂ ಕೊಡೋದಿಲ್ಲ. ಅದಕ್ಕೆ ಹೋಗಿ ಜಳಕ ಮಾಡೋಕೆ ಸೀದಾ.
ಓ ಹೌದು, ಸರಿ, ನಾ ಜಳಕ ಮಾಡಕ್ ಹೋಗ್ತೀನಿ, ನೀವು ಕೇಳಿಸ್ಕೊರಿ.
ಅವ್ವ ಕೇಳ್ಬೆ ಅಪ್ಪನ ಕಡೆ.
ಕೇಳ್ತಂತ ತಡಿಲ, ನಿಮ್ಮಪ್ಪ ಒಂದ್ ನಮನಿ ಮುಳ್ಳು ಹಂದಿ ಮಾಡ್ದಂಗೆ ಮಾಡ್ತಾನ. ನೀ ನೋಡಿದ್ರೆ ರೊಕ್ಕ ಕೇಳಿ ರೊಕ್ಕ ಕೇಳಂತಿ, ಕೊಡ್ತಾನ ಇಲ್ಲ ಅದೇ ನನಗೆ ಅನುಮಾನ.
ಕೇಳ್ಬೆ, ಆಕಿ ನೋಡಿದ್ರೆ ಜೀವ ತಿನ್ನಾಕತ್ತಾಳ. ನಿನಗೂ ನನಗೂ ಮೊಮ್ಮಗ ಆಗ್ಬೇಕಂತ ಆಸೆ ಐತಿಲ್ಲ ನಿಂಗೆ, ಹಂಗಂತೇಳಿ ಕೇಳು.
ಏನ ಏನ ಕಿವಿ ಚುಟಾಕತ್ತಾನಲ್ಲ, ಏನದ?
ಏನಿಲ್ರಿ, ಅದು ಅವಂಗೂ ಮದುವೆ ಆಗಿಲ್ಲನು.
ಆಗೇತಲ್ಲ ಅವನ್ ಕರ್ಮಕ್ಕ, ಏನಾತೀಗ?
ರೀ ಹಂಗೆಲ್ಲ ಯಾಕೆ ಮಾತಾಡ್ತೀರಿ? ಅದು ಅವನು ನಿಮ್ಮಲ್ಲಿಗೆ ಹೋಗೋದು ಬೇಡನ್ರಿ. ಅವ್ರು ನೋಡು ಪಾರ್ವತಿ, ಅವ ಅರವಿಂದ, ಆದಿತ್ಯ ಅವರೆಲ್ಲರೂ ಹೋಗ್ಯಾರಂತ ನಿಮ್ಮಲ್ಲಿಗೆ, ಮತ್ತು ಅವಂಗೂ ಹೋಗ್ಬೇಕಂತ ಆಸೆ ಇರಂಗಿಲ್ಲನ್ರಿ. ಅದಕ್ಕೆ ನಿಮ್ಮಲ್ಲಿಗೆ ಕಳಿಸೋ ವ್ಯವಸ್ಥೆ ಮಾಡ್ರಿ. ಏನು?
ಹೋಗ, ನಿಮ್ಗೆ ಯಾರು ಬೇಡಂದಾರ?
ಹ್ಞೂ ಅದೇ ಅದೇ, ನೀವು ಎಲ್ಲಿ ಬೇಡ ಅಂತೀರಿ? <laughs> ನನಗೆ ಗೊತ್ತಪ್ಪ ನಿಮ್ಮ ಮನಸ್ಸು, ನೀವು ಬೇಡ ಅಂತೀರೇನ? ಅದೇ ಅದೇ ನಾನು ಅಂದೆ ಅವನಿಗೆ, ನಿಮ್ಮಪ್ಪ ಬೇಡ ಅನ್ನಂಗಿಲ್ಲ, ಹೋಗಂತಾನ ಹೋಗು ಅಂತೇಳಿ. ಅವರೇ ಅವನೇ ಹೆದರಾಕತ್ತಾನ. ಏನಿಲ್ಲ, ಒಂದೇ ಒಂದು ಲಕ್ಷ ರೂಪಾಯಿ ಕೊಡ್ರಿ ಅವಂಗ.
ಏನ ಒಂದು ಲಕ್ಷ ರೂಪಾಯಿ? ಒಂದು ಲಕ್ಷ ಯಾಕ್ ಬೇಕಂತ? ಆ
ಈಗ ನೀವೇ ಅಂದ್ರಲ್ಲ ಹನಿಮನ್ಗೆ ಹೋಗಂತ.
ಹನಿಮೂನ್ಗೆ ಹೋಗಂದೆ, ಲಕ್ಷ ಕೊಡ್ತೀನಿ ಅನ್ಲಿಲ್ಲ. ಏನ ಒಂದು ಲಕ್ಷ ರೂಪಾಯಿ ತಗೊಂಡ್ ಅದೇಂತ ಹನಿಮೂನ್? ಅದೇ ಲಕ್ಷ ರೂಪಾಯಿ ಇದ್ರೆ ಏನಾರ ಬಂಡವಾಳ ಹಾಕಿ ಯಾವ್ದಾರ ಕೆಲಸ ಮಾಡಂತ ಹೇಳು, ನಾಕ್ ಕಾಸ್ ದುಡಿತಾನ. ಏನ ಸಂಸಾರಕ್ಕೊಂದ್ ಆಧಾರ ಆಕತಿ. ಇವನ್ನ ಇವನ್ ಹೆಂಡತಿನ ದುಡ್ಡು ಸಾಕಕ್ ನನಗಾಗಂಗಿಲ್ಲ. ಏನ್ ಹೇಳಾಕತ್ತೇನ್ ಕೇಳಿ ನಿನಗ. ಒಂದ್ ಲಕ್ಷ ರೂಪಾಯಿ ದುಡಿಬೇಕಾದ್ರ ನಾ ಎಷ್ಟ್ ಕಷ್ಟ ಪಡ್ಬೇಕಂತ ನಿಮ್ಮಿಬ್ರು ತಾಯಿ ಮಗ್ ಅರ್ಥಾಕತಿ? ಆ ಹೊಲ್ದಾಗ ದುಡಿಬೇಕ್, ಮನ್ಯಾಗ ದುಡಿಬೇಕ್, ಫ್ಯಾಕ್ಟ್ರಿಗೆ ಹೋಗ್ಬೇಕ್, ಎಲ್ಲಾ ಕಡೆ ನಾನೇ ದುಡಿಬೇಕ್. ಏನ ನೋಡು, ಈಗ ಸುಮ್ನ ನನಗ ಮಾತಾಡಕ್ ಆಗೋದಿಲ್ಲ, ಹೇಳಾಕತ್ತೀನಿ ಕೇಳ್ಬಿಡು. ಒಂದ್ ಲಕ್ಷ ರೂಪಾಯಿ ಎಲ್ಲ ಒಂದ್ ರೂಪಾಯಿನೂ ನಾ ಕೊಡುದಿಲ್ಲ. ಇನ್ನು ಬಿಸ್ನೆಸ್ ಮಾಡ್ತಾನಂದ್ರ ಬಿಸ್ನೆಸ್ ಅನ್ನಕೇನ್ ಅದು ನಾನ್ ಹೇಳ್ಕೊಟ್ಟಿದ್ದಂದೆ, ಅದ್ರಾಗೂ ನಾನೇ ರೊಕ್ಕ ಹಾಕುದು, ನಾನ ಕೈ ಇಡುದು. ಇವನ್ ಕೈಯಾಗ ನಾ ಯಾ ಪೈಸಾ ನಾ ಕೊಡುದಿಲ್ಲ. ಏನ ಒಂದ್ ಲಕ್ಷ ರೂಪಾಯಿ ಹನಿಮೂನಿಗೆ ಇವನ್ಗೆ ಯಾರು ಹೋಗಂದ್ರ ಅವ್ರದ್ ಐತಿ, ಆಮೇಲೆ ಅವ್ರ ಜವಾಬ್ದಾರಿ ಇದ್ದೋರ್ ಅದಾರ, ಹೋಗ್ಯಾರ. ಏನ ಇವಂದ್ ಏನೈತಂತ ಹೋಗ್ಬೇಕಿವ?
ಯಪ್ಪ, ನೀ ಹಿಂಗ ಅಂದ ಅಂದ ಅವಮಾನ ಮಾಡ್ಬೇಡಪ್ಪ. ನನಗೆ ಮದುವೆ ಆಗೈತಿ ಈಗ, ನಾನು ಏನ್ ಮನ್ಯಾಗ ಅದಾಳ. ನೀ ಅನ್ನೋದು ಕೇಳಿಸ್ಕೊಂಡ್ರೆ ಆಕಿ ಏನ್ ತಿಳ್ಕೊಬೇಕು ನನ್ನ ಬಗ್ಗೆ? ಆಕಿ ನೋಡಿದ್ರೆ ಹನಿಮೂನಿಗೆ ಹೋಗೋಣ ಅಂತ ಗಂಟು ಬಿದ್ದಾಳ. ಮಗಂದೊಂದು ಆಸೆ ಈಡೇರ್ಸಲ್ಲನಪ್ಪ. ಆ ನಿಮ್ಮ ಮೊಮ್ಮಗ ಬೇಕಂತ ಆಸೆ ಐತೆ ಇಲ್ಲ? ಅದಕ್ಕೆ ಮತ್ತು ನಾ ಅಲ್ಲಿ ಹೋದ್ರೆ ಅಕ್ಕವಪ್ಪ, ಅದಕ್ಕೆ ರೊಕ್ಕ ಕೊಡು.
ಇಲ್ಲೋಡ, ನಾ ಹೇಳಾಕತ್ತೀನಿ ಕೇಳಿ ನಿನಗ. ನನಗ ಮೊಮ್ಮಗನ ಬ್ಯಾಡೀಗ. ಏನ ನೀನ ನಿನ್ ಹೆಂಡತಿಯ ನನಗ್ ಬಾರ ಆಗಿರಿ. ಇನ್ನು ಮೊಮ್ಮಗನೊಬ್ಬನ್ ಬಾರ ಎಲ್ಲಿ ಮಾಡ್ಕೊಳಕ್ ಹೋಲಿ, ಬ್ಯಾಡ ನನಗ.
ಅಯ್ಯಯ್ಯೋ, ಓಡ್ತೋತನ್ರಿ, ಏನ್ ಮಾತಾಡ್ತಾ ಮಾತಾಡ್ತೀರ್ರಿ? ಸುಮ್ನಿರ್ರಿ ರೀ. ಈಗ ನೀವೇನ್ ಕೊಡ್ತೀರಾ ಕೊಡುದಿಲ್ಲ? ಇಲ್ಲ ನಾ ಒಂದ್ ಏನಾರ ಸರಾಗಿರ ಒತ್ತಿ ಇಟ್ಕೊಡ್ತೇನೆ ನೋಡು. ನನಗೆ ನನ್ನ ಮಗ ಚಂದ ಇರ್ಬೇಕಟ್ಟೆ, ಅವ್ನು ಕೇಳಿದ್ದಾಗಬೇಕು. ಈಗ ನೀವು ರೊಕ್ಕ ಕೊಡ್ತೀರೋ ಏನ್ ನಾನೇ ಏನಾರು ಕೊಡ್ಲಿ?
ಯಾವ್ದಾರ ಬಂಗಾರ ಒತ್ತಿ ಇಟ್ಟಿದ್ದು ಅವಂಗ ರೊಕ್ಕ ಕೊಟ್ಟಿದ್ದು ನನಗ್ ಗೊತ್ತಾಗ್ಬೇಕ. ನೀನು ಮತ್ತ ಹರಕ್ಕೆ ಕಾಲ್ಮರ್ಗಿ ತಗೊಂಡು ಮತ್ತ ಊರ್ ತುಂಬಾ ಓಡಾಡ್ಸಿ ಹೊಡಿತೀನಿ, ಇದ್ದಿದ್ವೆಲ್ಲ ಕಸ್ಕೊಂತಾನ ಮತ್ ನೋಡು.
ರೀ.
ಯಾಕ ಎಲ್ಲಿ ಹೋಗ್ಬೇಕಾಗೈತಿ? ಒಂದ್ ಲಕ್ಷ ರೂಪಾಯಿ ಖರ್ಚಾಕತಿ ನಿಮ್ಮಲ್ಲಿಗೆ.
ಅಪ್ಪ, ಅವರು ಮನಾಲಿಗೆ ಹೋಗ್ಯಾರ. ಈಕಿ ಯಾವ ಮನಾಲಿಗೆ ಹೋಗೋಣ ಅಂತಾಳ ಏನಂತಾಳ ಗೊತ್ತಿಲ್ಲ. ಮತ್ತು ಇಬ್ರು ಖರ್ಚಿಗೆ ಹೊರಗಿಂದ ಊಟ ಮಾಡೋದು ಇರೋದು ಬರೋದು ಅಂದ್ರೆ ಮತ್ತೆ ಅಷ್ಟು ಖರ್ಚು ಆಕತೆ ಏನೋ ಅದು ನನಗೂ ಗೊತ್ತಿಲ್ಲ. ಅಕಸ್ಮಾತ್ ಉಳಿತಂದ್ರೆ ಚಿಲ್ಲರ್ ನಾನು ತಂದು ನಿನ್ನ ಕೈಗೆ ಕೊಡ್ತೀನಿಪ್ಪ. ಒಂದು ಲಕ್ಷ ರೂಪಾಯಿನೂ ಕೊರಕ ಪೂರ ಖರ್ಚು ಮಾಡಲ್ಲ. ಒಂದು ಲಕ್ಷ ರೂಪಾಯಿ ಕೊಡಪ್ಪ. ಅದು ಒಂದು ಲಕ್ಷ ಹೋಕತೆ ಏನು ಜಾಸ್ತಿ ಹೋಕತೆ ಗೊತ್ತಿಲ್ಲ. ಹ್ಞೂ.
ಅವರು ಮನಾಲಿಗರ ಹೋಗ್ಲಿ ಮನವಳ್ಳಿಗರ ಹೋಗ್ಲಿ, ನೀನ್ ಮಾತ್ರ ಎಲ್ಲಿ ಹೋಗಂಗಿಲ್ಲ ಅಂದ್ರೆ ಹೋಗಂಗಿಲ್ಲ ಅಷ್ಟೇ. ಏನ್ ನಿನ್ನ ಹೆಂಡತಿ ನಂಗಾರ ನೀನು ಮದ್ವಿ ಮಾಡ್ಕೊಳ್ಳೋ ಹೊತ್ನ್ಯಾಗ ನಿನ್ ಹನಿಮೂನಿಗ್ ಮನಾಲಿ ಕರ್ಕೊಂಡ್ ಹೋಕ್ಕನ್ ಅಂತೇಳಿ ಮದ್ವಿ ಮಾಡ್ಕೊಂಡಿ ಏನ? ಹೆಂಗ ಏನ? ಇಲ್ಲ, ಮದ್ವಿ ತಡಿ. ಈಗ ಅವ್ರ ನಿಮ್ಮನಿಗ್ ಹೋಗ್ಯಾರ, ನಾವು ಹೋಗ್ಬೇಕಂತ ಇಷ್ಟ ಹೇಮಪಂತು ಮಾಡಾಕತ್ತೀರಿ ಗಂಡ ಹೆಂಡತಿ. ಹಂಗಾರ ಅವ್ರು ಶಾಸ್ತ್ರೋಕ್ತವಾಗಿ ಹಿರಿಯರ್ನ ಒಪ್ಪಿಸಿ ಮದ್ವಿ ಮಾಡ್ಕೊಂಡಾರ, ನೀವು ಶಾಸ್ತ್ರೋಕ್ತವಾಗಿ ಹಿರಿಯರ್ನ ಒಪ್ಪಿಸಿ ಮದ್ವಿ ಮಾಡ್ಕೊಂಡಿರ್ಯಾ? ಹೇಳಂಗಾರ ನಿಮ್ಗೆ ಯಾಕೆ ಬೇಕ್ಯಾ? ನಿಮ್ಮನ್ನು ಏನ್ ಬೇಕಾಗಿಲ್ಲ, ಮನ್ಯಾಗೆ ಇರ್ಲಿ. ನಿಮ್ಗ ಹಂಗ ಮೊಮ್ಮಕ್ಳು ಕೊಡ್ಬೇಕನ್ನೋದಿದ್ರೆ ಮನ್ಯಾಗ ಕೊಡ್ರಿ.
ಹಂಗಾರೆ ಈಗ ನೀವು ರೊಕ್ಕ ಕೊಡಲ್ಲ?
ಕೊಡಲ್ಲ, ಕೊಡೋದಿಲ್ಲ.
ಆತ್ ಬಿಡು, ನನ್ನ ಆಸ್ತಿ ಒಳಗೆ ಪಾಲ್ ಕೊಡ್ರಿ. ಹಾಂ, ಅವಾಗ ನಾನು ಯಾಕೆ ನಿಮ್ಮನ್ನು ಕೇಳಲಿ? ನನ್ನ ಆಸ್ತಿ ಒಳಗೆ ಪಾಲ್ ತೊಗೊಂಡು ನಾನೇ ಹೋಗಿ ಬರ್ತೀನಿ ಟ್ರಿಪ್. ಕೊಡ್ರಿ ನನ್ನ ಆಸ್ತಿ, ನನಗೆ ಕೊಡು ಅರ್ಧ ಪಾಲ್.
ಸುಳೆ ಮಗನ, ನಿನಗ ಆಸ್ತಿ ಬೇಕಾ ನಿನಗ?
ರೀ ರೀ ಸರಿ, ವಯಸ್ಸಿಗೆ ಬಂದ್ ಹುಡುಗನ ಮ್ಯಾಗ ಕೈ ಮಾಡಕ್ ತಲಿ ಬರಬರಿ ಐತಿಲ್ರಿ ನಿಮ್ಗ? ಅಲ್ಲಿ ಎದಿ ಉದ್ದ ಬೆಳೆದ್ ಮದುವೆ ಆಗ್ಯಾನ, ಮನ್ಯಾಗ ಸೊಸಿ ಅದಾಳ, ಕೈ ಮಾಡ್ತಿರಲ್ರಿ ಅವನ್ ಮ್ಯಾಗ.
ರೂಪಾಯಿ ದುಡಿಯೋ ಯೋಗ್ಯತೆ ಇಲ್ಲ, ಇಸ್ಪೀಟ್ ಆಡ್ಕೊಂತ ಕುಡ್ಕೊಂತ ಇಷ್ಟು ವರ್ಷ ಟೈಮ್ ವೇಸ್ಟ್ ಮಾಡ್ಯಾನ. ಈಗ ಇವಂಗ ನಿಮ್ಮನಿಗೆ ಹೋಗಕ್ ನಾ ರೊಕ್ಕ ಕೊಡ್ಬೇಕಂತನ? ಆ ಇವಂಗ ಅಷ್ಟ್ ಹೋಗ್ಬೇಕನ್ನ ತಿಂಡಿದ್ರ ತಾ ದುಡ್ದು ತಾ ಮಾಡ್ಕೊಲಿ, ಇಲ್ಲ ನೆಟ್ಟಗ್ ದುಡಿತಾನ ಅನ್ನೋದಾದ್ರ ಒಂದ್ ಮಾತು. ಇವ್ನ್ ದುಡಿಯವಲ್ಲ ದುಃಖ ಬಡಿಯಲ್ಲ, ರೊಕ್ಕ ಹಾಳ್ ಮಾಡಕ್ ನನ್ಗೆ ತಲಿ ಕೆಟ್ಟತ್ತನ? ಯಾ ನಿಮ್ಮನ್ಗೂ ನಾ ಕಳ್ಸಲ್ಲ. ಇನ್ನೊಂದು, ಇವ್ ಏನ್ ಕೇಳಿದ? ಆಸ್ತಿ ಒಳಗ್ ಪಾಲ್ ಕೇಳಿದ. ಯಾ ಆಸ್ತಿ? ಏನ್ ನಮ್ಮಪ್ಪ ದುಡ್ದಿಟ್ಟಿದ್ದನ್ನ ನಾ ಅನ್ಭವ್ಸಾತೀನಿ ಅಂತ ತಿಳ್ಕೊಂಡಾನ ಏನ? ಹೇಳ್ಬಿಡ ಅವಂಗ, ಇದೆಲ್ಲ ನನ್ನ ಪಿತ್ರಾರ್ಜಿತ ಅಲ್ಲ, ಸ್ವಯಾರ್ಜಿತ ಆಸ್ತಿ. ನನ್ನ ಮನಸ್ ಬಂದವ್ರಿಗೆ ಕೊಡ್ತೇನೆ ನಾನು. ಏನ ಇಲ್ಲ ಅಷ್ಟು ಹಂಗ ಇಟ್ಕೊಂಡ್ ಸಾಯ್ತೀನಿ ನಾನು. ಏನ ಯಾರಿಗೂ ಕೊಡುದಿಲ್ಲ ನಾನು, ಹೇಳ್ಬಿಡ ಅವಂಗ.
ಯಪ್ಪ, ಹಂಗೆ ಅನ್ಬೇಡಪ್ಪ. ಇನ್ ಮ್ಯಾ ದುಡಿತೇನೆ ತಗೋ, ಕಷ್ಟಪಟ್ಟು ದುಡಿತೇನೆ. ಆ ನಿಮ್ಮನ್ಗೆ ಹೋಗಿ ಬಂದು ಕೂಡ್ಲೆ ಇಲ್ಲಡಪ್ಪ, ನಾನು ಬೇಕಾದ್ರೆ ಕಷ್ಟಪಟ್ಟು ದುಡಿತೇನಪ್ಪ, ಕೆಲ್ಸಕ್ಕೆ ಹೋಗ್ತೇನೆ. ನಿನ್ ಮ್ಯಾಗ ನೀ ಏನು ಕೆಲಸ ಹೇಳ್ತಿಯಲ್ಲ ಅದೆಲ್ಲ ಮಾಡ್ತೇನೆ. ಇಲ್ಲ ಅನ್ಬೇಡಪ್ಪ. ಈಗ ನೀ ಕೊಡ್ತೀಯೋ ನಾ ಮನೆ ಬಿಟ್ಟು ಹೋಲೆ ಹೇಳಿ. ನಾನು ನೋಡು, ನಿದ್ದೊಬ್ಬಂಗನ್ ಕಳ್ಕೊತೀನಿ ನೋಡಪ್ಪ, ಹೇಳಕತ್ತೀನಿ.
ಏಯ್, ಬಾಯಿಗೆ ಬಂದಂಗ ಮಾತಾಡ, ನಡಿ ಒಳಗ. ನಾ ಎಲ್ಲ ಕಳಿಸ್ತೀನಿ ನಡ್ಲಾ, ಹೋಗಲ್ಲ.
ರೀ, ಅವ್ನ ಮುಂದೆ ಮಾತಾಡೋದು ಯಾಕಂತ ಸುಮ್ಮನಿದ್ದೆ. ನಿಮ್ಗೇನು ತೆಲಿಗಿಲಿ ಬರಬರಿ ಐತಿಲ್ರಿ, ಕಳಿಸ್ರಿ, ಹೋಗ್ಲಿ, ಹೋಗಿ ಬರ್ಲಿ. ಅಲ್ರಿ, ಮಗನಿಗಿಂತ ಹೆಚ್ಚಿಂದ ಐತೇನ್ರಿ ಲಕ್ಷ ರೂಪಾಯಿ? ಹಾಂ, ಅವ್ಗೆ ಏನಾರ ಬೇಜಾರು ಮಾಡ್ಕೊಂಡು ಹೆಂಡತಿ ಕರ್ಕೊಂಡು ಬ್ಯಾರೆ ಹೋದ್ನಂದ್ರೆ ಅವಾಗ ಏನು ಮಾಡ್ತೀರಿ? ಮತ್ತೆ ರೊಕ್ಕ ಕೊಡ್ತೀನಿ ಬಂದಿರ ಅಂದ್ರೆ ಅವಾಗ ಮೊದ್ಲಿನ ಪ್ರೀತಿ ಉಳಿತೈತೆ ಅಂತ ತಿಳ್ಕೊಂಡಿರಿ ಏನು? ಅದಕ್ಕೆ ಇದೆಲ್ಲ ಬೇಡ. ಏನು ಒಂದು ಲಕ್ಷ ರೂಪಾಯಿ ದೊಡ್ಡ ವಿಚಾರ ಅಲ್ಲ. ಅವ ಇನ್ಮ್ಯಾಗ ಕೆಲಸ ಮಾಡ್ತೇನೆ ಅನ್ನಕತ್ತಾನಲ್ಲ, ಕೊಡ್ರಿ, ಹಂಗೆ ಮಾಡಬೇಡ್ರಿ, ದುಡಿತಾನಂತ ಕಷ್ಟಪಟ್ಟು. ಏನು ಸುಮ್ಮನೆ ಯಾಕೆ ಅದನ್ನ ಇಟ್ಟನ್ನ ಇಷ್ಟು ಬೆಳೆಸ್ಕೊಂತ ಹೊಂಟೀರಿ? ಕೊಡ್ರಿ ನೀವು. ನೀವು ಕೊಡಲಿಲ್ಲ ಅಂದ್ರೆ ನಾನು ನನ್ನ ಮಗನ ಜೊತೆಗೆ ಹೋಗ್ತೇನೆ.
ಆಯ್ತು, ತಾಯಿ ಮಗ ಏನಾರ ಮಾಡ್ಕೊಂಡು ಹೋಗ್ರಿ. ಒಂದ್ ಲಕ್ಷ ರೂಪಾಯಿ ಅಷ್ಟೇ ಕೊಡ್ತೀನಿ, ಅದ್ರ ಮ್ಯಾಗ ಒಂದ್ ರೂಪಾಯಿ ಕೊಡುದಿಲ್ಲ ನಾನು. ಖಾಲಿ ಪಿಲಿ ತಿಂದಂಗಲ್ಲ ಉಂಡಂಗಲ್ಲ, ಊರಡ್ಡಾಡಕ್ ಖರ್ಚು ಮಾಡ್ತಾರಂತ. ನಮ್ಮ ಅಪ್ಪನು ನಮ್ಮನ್ನ ಊರಡ್ಡಾಡಕ್ ಕಳ್ಸಿದ್ದಿಲ್ಲ. ಅಲ್ಲನ ಈಗ ಇವೊಬ್ಬ ಹುಟ್ಟ್ಯಾನ, ಇನ್ನೊಬ್ಬ ಹುಟ್ಟ್ಯಾಳ, ಇವನ್ ಊರಡ್ಡಾಡಕ್ ಹೋಗ್ತಾರಂತ. ರೊಕ್ಕಿದ್ದವ್ರು ಮಾಡುದದೆಲ್ಲ, ನಮ್ಮಂತಾರಲ್ಲ ಮಾಡುದು.
ಅದು ಏನಾರ ಯಾಕಾಗ್ಲಿ, ಈಗ ಕೊಡ್ರಷ್ಟೇ.
ಆತೋ ಕೊಡ್ತೀನಿ, ತಗಸ್ಕೊಂಡ್ ಬರಾಕರ ಟೈಮ್ ಬೇಡ.
shantakka, ನಿನ್ ಮಗಳ ಎಂತ ಮಸ್ತ್ ಮಸ್ತ್ ಟೇಟಸ್ ಇಟ್ಟಾಳ ಗೊತ್ತನ? ಯವ್ವ, ಅದನ್ನ ನೋಡ್ತಿದ್ರೆ ನನಗ ಇನ್ನೊಮ್ಮೆ ಮದುವೆ ಆಗಿ ಇನ್ನೊಮ್ಮೆ ಅನಿಮಲ್ಲಿಗೆ ಹೋಗ್ಲೇನ ಅನ್ನಂಗ ಆಗ್ಬಿಟ್ಟತಿ. ಹಾಳಾದ್ ನಮ್ ಗಂಡುಗಳು ಕರ್ಕೊಂಡು ಹೋಗ್ಲಿಲ್ಲಲ್ಲ shantakka. ಅಯ್ಯ ಬಿಡಾಡಿ, ಅವಾಗೆಲ್ಲ ಎಲ್ಲಿತ್ಲೆ ಈ ಅನಿಮಲ್ಲಿಗೆ ಹೋಗ್ಬೇಕು ಮಾಡ್ಬೇಕು ಅವೆಲ್ಲ ಎಲ್ಲಿತ್ತು? ಮದುವೆ ಆಗಿನ ಮಂದಿಯವ್ರಿಗೊಂದು ಕರ್ಕೊಂಡು ಹೋಗಿ ಬರ್ತಿದ್ರು, ಮುಗೀತಷ್ಟೇ. ಈ ಮದುವೆ ಆಗಿಂದ ಅನಿಮಲ್ಲಿಗೆ ಹೋಗ, ಆ ಮದುವೆಗಿಂತ ಮುಂಚೆ ಫೋಟೋ ತೆಗ್ಸ, ಮದುವೆ ಆಗಿ ಇಪ್ಪತ್ತು ಸಲ ತೆಗ್ಸ, ಇವೆಲ್ಲ ಇದ್ದಿದ್ದಿಲ್ಲ ಬಿಡ್ಲೆ. ಈಗೆಲ್ಲ ಫ್ಯಾಷನ್ ಮಾಡ್ತಾವ ಹುಡುಗರು. ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂತೇಳಿ ರೊಕ್ಕ ಬಡಿತಾವ. ಎಲ್ಲ ಅವಾಗೆಲ್ಲ ಯಾ ಅನಿಮಲ್ಲು ಯಾ ಇದು. ಅದು ಕರೆ shantakka, ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ಲ ಕರೆನ. ಅದಕ್ಕೆ ಅಂದಿದ್ ಮತ್ತೆ ಈಗ ನನಗೆ ಇನ್ನೂ ಮದುವೆ ಮಾಡ್ಕೊಂಡು ಹೋಗ್ಲೇನ ಅನ್ನಂಗೆ ಆಗತೈತಿ. <laughs> ನನ್ ಕಡೆ ಒಂದು ದೊಡ್ಡ ಫೋನ್ ಐತಲ್ಲ, ಹೇಳ ನಮ್ಮ ಪಾರ್ವತಿ ಟೇಟಸ್ ನೋಡೋದು ಹೇಳ್ಕೊಟ್ಟಾಳ. ಹ್ಮ್ ನೋಡ್ ನೋಡು. ಅಂದಂಗ ಆಗಲ್ಲ, ಅದ ಫೋನ್ನೇ ಮಾತ್ರ ಕುಂತಿಲ್ಲ, ಬಾಗಲ ಕುಂತಿದ್ದಿಲ್ಲವ? ಎದಕ್ಕೆ ಎಲ್ಲ ಹೊರಗುಂಟಿನ? ಅಯ್ಯೋ, ನಮ್ಮ ದ್ರಾಕ್ಷಾಯಣಿ ಆಕಿ ಮಗಳದ ಮಗಂದ ನಾಮಕರಣ ಇಲ್ಲನ, ಅದಕ್ಕೆ ಹೋಗುನ್ರಿ ಬರ್ರಿ ಅತ್ತಿಗೆಮ್ಮ ಅಂತ ಕರೆದ್ಲ. ಅವ್ರು ಕರ್ದಿಲ್ವಾ, ನಾನಾರ ಹೆಂಗ್ ಹೋಗೋದು? ಈಕಿ ಕರ್ದಾಳ, ಆದ್ರ ಅವ್ರು ಕರ್ದಿಲ್ಲಲ್ಲ, ಅದು ನನಗೆ ಒಂದ್ ನಮೂನಿ ಆಗಕತ್ತೈತಿ. ಅದಕ್ಕಿಲ್ಲವಾ ನೀ ಕರ್ದಿ, ಅವ್ರವ್ರ ಮನೆಗೆ ಕರ್ದಿಲ್ಲ, ಮತ್ತೆಲ್ಲಿ ಬರಾಕ್ ಹೋಗ್ಲಿ? ಇಷ್ಟಕ್ಕೂ ನಾನು ಕರೆದ್ರು ಹೋಗೋ ಪರಿಸ್ಥಿತಿ ಆಗು ಎಲ್ಲಿ ಬಿಡ ಇವ. ನೋಡ್ತಿ ಇಲ್ಲ, ನನ್ನ ಗಂಡಗ ಆರಾಮಿಲ್ಲ ಮೊದ್ಲ, ನಾನು ನೋಡ್ಕೊಳಕ್ ಇಲ್ಲಿ ಇರ್ಬೇಕು. ಲಕ್ಷ್ಮಿ ಇಲ್ಲ ಮನ್ಯಾಗ, ಮತ್ತೆ ಯಾರು ಹೋಗ್ಬೇಕು? ಅಮ್ಮ ಬರ್ತಾಳ, ಕರ್ಕೊಂಡು ಹೋಗಿ ನಿಮ್ಮ ಅವ್ವನ ಅಂತ ಹೇಳಿ. ಚಲೋ ಆತು ಬಿಡಿ ನಿಮ್ದುಗೆ. ಅರೆ ಈ ಬುಡ್ಡಿದು ಅವ್ರದ್ದು ಮನೆಗೆ ಕಳ್ಸಿ ಸ್ವಲ್ಪ ದಿನಾಗೆ, ಆ ಅಂದ್ರೆ ಅವ್ರದುಗೆ ಕೂಡ ಬೇಸರಿಗೆ ಹೋಗ್ತದೆ. ಸಿಟ್ಟು ಬಂದತಿ ನೋಡಲ್ಲಿ ಮಕಾನ. ಯಾಕೆ ಅಮ್ಮ, ಏನಾತ? ಏನ ಅಂತೀಯಲ್ಲ, ಏನಾತ? ಏನಾತು ಏನಾತು? ಮತ್ತಿನ್ನೇನ? ಆ ಹನಿಮಲ್ಲಿಗೆ ಹೊಂಟಿದ್ರು ನನ್ನ ಮೊಮ್ಮಕ್ಳು. ನಾನು ಹೋಗ್ತೇನೆ ಅವ್ರ ಜೊತೆಗೆ ಬ್ಯಾಸ್ರಕ್ಕ ಲಕ್ಷ್ಮಿ ಜೊತೆಗೆ ಜೋಡ ಅಂದೆ, ನಾನು ಕಳಿಸ್ಲಿಲ್ಲ. ಈಗ ನನ್ನ ಈಕಿ ಶಲ್ಲುಡಿಗೆ ಹೋಗ ಅನ್ನಕತ್ತಾಳ, ಈಗ ಅಲ್ಲಿ ಕಳಿಸ್ವಾ ಕಳಿಸ್ತಾಳ ಅಂತ. ಈಗ ಬಾ, ಅದು ಮೊಮ್ಮಗಳಲ್ಲ, ನಿನ್ನ ಮೊಮ್ಮಗಳಿಗೆ ಆಕಿ ಚಮೇಲಿ ಬಾರಿ ತಿಳಿ ಹಿಡಿಸ್ತಾಳ, ತೊಂದ್ರೆ ಕೊಡ್ತಾಳ. ನಾಲ್ಕು ದಿನ ಹೋಗಿ ಕಾವಲಕ್ಕಾದ ಬಾ ನೀನ. ಬಿಗಿದು ಬಂದೋಬಸ್ತಿಗೆ ಮಾಡಿ ಬನ್ನಿ.
ಏನ ಅಂತೀಯಲ್ಲ ಯಾಕ ಬೆಂಡ್ಲಿ? ನನ್ಗ ಏನಾರ ಅಂದಿ ಮತ್ ನೀನು ಬಿಡುದನೇ ಇಲ್ಲನ. ಅನಿಮಲ್ಲಿಗೆ ಹೋಗಿ ನಿನ್ಗೇನಾಗಬೇಕಾಗೈತಂದೆ? ಅವ್ವ ಈ ಮುಕ್ಕಿ ಕುಟ್ನ ಮಾತಾಡಕೋಲ್ಲವ shantakka, ನಾ ಬರ್ತಂತ ಕೆಲಸ ಅದಾವ, ಆಮೇಲೆ ಬಂದ್ ಬೆಟ್ಟಕನ್. ಆತೋಲೆ ಹೋಗು, ನಂದು ಒಳಗೆ ಕೆಲಸ ಅದಾವ. ನಿಮ್ಮ ಗೌಡ್ರಿಗೆ ಮೈಗೆ ಎಣ್ಣೆ ಹಚ್ಚಿ ಹಿತ್ತಲ ಕುಂದ್ರಿಸಿದ್ದೆ, ಸುಡು ಸುಡು ನೀರು ಹಾಕ್ಬೇಕು. ಹಂಗ ನಾಷ್ಟಾ ಉಪ್ಪಿಟ್ಟು ಮಾಡಂದಾರ, ಉಪ್ಪಿಟ್ಟಿಗೆ ಹೆಸರಿಟ್ಟನಿ, ಇನ್ನೂ ರವಾ ಹಾಕಿಲ್ಲ. ಅದು ಅದು ಎರಡು ಕೆಲಸ ಅದಾವ, ಆಮೇಲೆ ಬಾಂಡೆ ತಿಕ್ಕೋಬೇಕು, ಒಂದ ಎರಡ ಕೆಲಸ ಬರ್ತಂತರ್ವ. ಗಿರ್ಜಿ ಹೊಂಟಲ್ಲೇ ಮತ್ತೇನ್ ಮಾಡ್ಲಿ? ಅಲ್ಲ ಬೇಜಾರಾಗಕತ್ತೈತಿವ, ಎಲ್ಲಾರ ಹೋಗ್ಬೇಕಂತೇಳಿ. ನಿನಗೆ ಹೋಲ್ಸಿದ್ರೆ ನಮಗೂ ಆಕತಿ. ಇನ್ನು ನೀ ಆರಾಮ್ ಕುಂತಿರ್ತೇವ, ನಾವು ಮನಿ ಬಾಳೆ ಎಲ್ಲ ಬದುಕು ಮಾಡಿಟ್ಟು ಕೂಳ್ ಕುಚ್ಚಿಟ್ಟು ಎಲ್ಲ ಓರ್ಗುಡ್ಸ್ಬೇಕಲ್ಲ, ನಮ್ಗ ನಿನಗಿಂತ ಬೇಸರ ಆಗಿರ್ತೈತಿ. ಏನ್ ಮಾಡ್ಬೇಕು, ಸುಮ್ನಿಲ್ಲ.